25 ವರ್ಷದಿಂದ ಅದು ನಾವೆಲ್ಲ ಅವರು ಗುರುಗಳ ನೇತೃತ್ವದಾಗ ಅದನ್ನ ಗೌರ್ಮೆಂಟ್ APMC ಮಾಡಿದ್ವು. ಬೆಳಗಾವಿ ಒಳಗ ಸುಮಾರು 80 ಎಕರೆ ಜಮೀನು ಗೌರ್ಮೆಂಟ್ APMC ಇಂದ 12 ಮಂದಿ ಖಾಸಗೀಕರಣದವ್ರು ನಡೆಸ್ತಿರು. ಅದನ್ನೆಲ್ಲ ಹೋರಾಟ ಮಾಡಿ ಕೂಡ ಅದನ್ನು ಬಂದ್ ಮಾಡಿ ಅಂತ ಹಲವಾರು ಇವತ್ತು ನಿಮ್ಮಲ್ಲಿ ರಾಯಬಾಗದ ಅದನ್ನ ನಾವೆಲ್ಲರೂ ಕೂಡ ರೈತ ಸಂಘ ಗುರುಗಳ ನೇತೃತ್ವದಾಗ ಹೋರಾಟ ಮಾಡಿ ಅದಕ್ಕೂ ಕೂಡ ಈಗೆಲ್ಲ ವರ್ಕ್ ಮುಗಿದೈತೆ. ಅದ್ರಲ್ಲಿ ಬಟನ್ ಬಿಡಿಬೇಕಾಗಿತ್ತು. ನಾವು ಕಬ್ಬಿನ ಗದ್ದಲದಾಗ ಅವ್ರನ್ನ ಕರ್ಕೊಂಡು ಹೋಗಕ್ಕಾಗಿಲ್ಲ.
ಕಬ್ಬಿನ ಬೆಲೆ ನಿಗದಿ ಆಗಬೇಕು. ಈಗಾಗಲೇ ಮಹಾರಾಷ್ಟ್ರದವ್ರು 3500 ರೂಪಾಯಿ, ಕರ್ನಾಟಕದಾಗ 100 ಕಿಲೋಮೀಟರ್ ಬಂದು ಕಬ್ಬನ್ನು ಒಯ್ಯತ್ತಾರು. ಅದ ರೀತಿ ಒಳಗೆ ನೀವು 25 ಕಿಲೋಮೀಟರ್ 20 ಕಿಲೋಮೀಟರ್ದಾಗ ಕಬ್ಬು ಹೋದ 3500 ರೂಪಾಯಿ ಕೊಟ್ಟ ಚಾಲೂ ಮಾಡ್ಬೇಕಂತೇಳಿ ಈಗಾಗಲೇ ಕಾರ್ಖಾನೆಗೆ ಒತ್ತಾಯ ಮಾಡಿದ್ದೀವಿ. ಜಿಲ್ಲಾ ಉಸ್ತುವಾರಿ ಬರ್ಬೇಕಂತೇಳಿ ಒತ್ತಾಯ ಮಾಡಿದ್ದೀವಿ. ಯಾರು ಕೂಡ ಇಲ್ಲಿವರೆಗೆ ಬಂದ ಯಾವುದೂ ಕಾರ್ಖಾನೆ ಮಾಲೀಕರು ಬರಲಿಲ್ಲ. ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇವತ್ತು ನಮಗೇನಾರು ಆ ಬೇಡಿಕೆಗೆ ಒಪ್ಕೊಂಡ್ರು, ಹಾಗೆ ಒಪ್ಕೋಲಿಲ್ಲ ಅಂತಂದ್ರೆ ಈ ಗುರ್ಲಾಪುರ ವೇದಿಕೆ ಇವತ್ತಲ್ಲ ಇನ್ನೂ 4 ದಿವಸ ಆದರೂ ಈ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ನಿರಂತರ ಮುಂದುವರಿತೈತಿ. ಇದನ್ನು ರಾಜ್ಯದ ಮುಖ್ಯಮಂತ್ರಿನೂ ಅರ್ಥ ಮಾಡ್ಕೋಬೇಕು. ನಾನು ಕಿತ್ತೂರಕ್ಕೆ ರಾಜ್ಯದ ಮುಖ್ಯಮಂತ್ರಿ ಬಂದಾಗ ಹೇಳಿದನ ಏನಂತೇಳಿ, 3500 ರೂಪಾಯಿ ಮಹಾರಾಷ್ಟ್ರದವ್ರು ನಮ್ಮ ಕಟಾವು ಸಾಗಾಣಿಕೆ ಬಿಟ್ಟು ರೊಕ್ಕ ಕೊಟ್ಟು ಕೊಡತ್ತಾರ. ಇಲ್ಲೇ ಅವ್ರಿಗೆ ಏನು ಬ್ಯಾನ್ ಆಗೈತಿ, ಅವ್ರ ಕೈಲಿ ರೊಕ್ಕ ಕೊಡ್ಸ್ರಿ ತಾಕೀತು ಮಾಡತ್ತೆ ಹೇಳಿನ. ಅವರು ಕೂಡ ಏನೂ ಕ್ರಮ ತಗೊಂಡಿಲ್ಲ. ಅದಕ್ಕಾಗಿ ದಯವಿಟ್ಟು ಕಾರ್ಖಾನೆ ಮಾಲೀಕರಲ್ಲಿ ವಿನಂತಿ ಮಾಡ್ತೀವಿ, ನಾವು ನಿಮಗೆ 10 ವರ್ಷದಿಂದ ಪುಕ್ಕಟ ಕಬ್ಬು ಕೊಟ್ಟದು ಒಂದು 3000 ರೂಪಾಯಿ ಹಚ್ಚಕ್ಕೆ ಎಂದೂ ರೇಟ್ ಕೊಟ್ಟಿಲ್ಲ. ಈ ಸಲ ಆದ್ರೂ ರೈತರು ಒಕ್ಕಟ್ಟಾಗಿ ಹೋರಾಟ ಮಾಡತ್ತಾರು. ಎಲ್ಲ ರೇಟ್ಗಳು ಗೊಬ್ಬರ, ಡೀಸೆಲ್, ಬಂಗಾರ ಎಲ್ಲ ಇವತ್ತು ಗಗನಕ್ಕೇರ್ಯಾವ. ಗಗನಕ್ಕೇರಿ ನಮ್ಮ ಕುಟುಂಬಗಳು ಆತ್ಮಹತ್ಯೆ ಸಂದರ್ಭಕ್ಕೆ ಬಂದಾವ. ಅದಕ್ಕಾಗಿ ಕಬ್ಬಿನ ಬಿಲ್ಲನ್ನು ತಕ್ಷಣ ಘೋಷಣೆ ಮಾಡಬೇಕು.
ಕನ್ನಡ ಮಾತೆಗೆ, ಕನ್ನಡ ಮಾತೆಗೆ, ಒಂದೇ ಒಂದೇ.